ಬಿಗ್ ಬಾಸ್ ಸ್ಪರ್ಧಿಗೆ ಬಯಸಿದ್ದೇ ಸಿಕ್ಕಿತೆ. ಏನು ಗೊತ್ತಾ? ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತೇವೆ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ. Bigg boss kannada ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡುತ್ತಾ ದೇಶಾದ್ಯಂತ ದೊಡ್ಡ ಪ್ರಮಾಣದ ಅಭಿಮಾನಿಗಳನ್ನು ಗಳಿಸುತ್ತಿದೆ. Bigg boss kannada ಕಾರ್ಯಕ್ರಮ ಕನ್ನಡ ನಾಡು ಅಂದ್ರೆ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಬದಲಾಗಿ ಇಡೀ ದೇಶದಲ್ಲಿ ಮಾತ್ರವಲ್ಲ ಹೊರದೇಶದಲ್ಲಿ ಕೂಡ bigg boss kannada ಕಾರ್ಯಕ್ರಮ ಫೇಮಸ್ ಆಗ್ತಿದೆ. ಅದರಲ್ಲೂ ಕಿಚ್ಚ ಸುದೀಪ್ ಅವರ ಖದರ್ ಫುಲ್ ನಿರೂಪಣೆಗೆ ಅಭಿಮಾನಿಗಳು ಫಿದಾ. ಹೀಗೆ ಕಿಚ್ಚ ಸುದೀಪ್ ಅವರ ಸಾರಥ್ಯದಲ್ಲಿ ನಡೆದುಕೊಂಡು ಬರುತ್ತಿರುವ bigg boss kannada ಕಾರ್ಯಕ್ರಮ ಇನ್ನೇನು ಕೊನೆ ಹಂತಕ್ಕೆ ಸಮೀಪಿಸುತ್ತಿದೆ. ಈ ಮೂಲಕ bigg boss kannada ವಿನ್ನರ್ ಯಾರು, ಲಕ್ಷ ಲಕ್ಷ ರೂಪಾಯಿ ಬಹುಮಾನ ಯಾರಿಗೆ ಅನ್ನೋ ಕುತೂಹಲ ಕೂಡ ಕೆರಳಿದೆ. ಹೀಗಿದ್ದಾಗಲೇ ಬಿಗ್ ಬಾಸ್ ಸ್ಪರ್ಧಿಗೆ ಬಯಸಿದ್ದೇ ಸಿಕ್ಕಿಬಿಟ್ಟಿದೆ. ಬಿಗ್ ಬಾಸ್ ಸ್ಪರ್ಧಿಗೆ ಬಯಸಿದ್ದೇ ಸಿಕ್ಕಿಬಿಟ್ಟಿದೆ. ಅದು ಏನು ಗೊತ್ತಾ? Yes, Bigg Boss Kannada season ಹನ್ನೊಂದು ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ದ ಶಿಶಿರ್ ಶಾಸ್ತ್ರಿ ಅವರು ವಿನ್ನರ್ ಆಗುವುದು ಗ್ಯಾರಂಟಿ ಎನ್ನಲಾಗಿತ್ತೆ. ಆದ್ರೆ bigg boss Kannada season ಹನ್ನೊಂದು ಅಖಾಡ ಪ್ರವೇಶ ಮಾಡಿ ಹನ್ನೊಂದು ವಾರಗಳ ಕಾಲ ಸ್ಪರ್ಧೆ ಮಾಡಿ ಅದ್ಭುತವಾಗಿ ಆಟ ಆಡಿ ಇದೀಗ ಹೊರಬಂದಿದ್ದಾರೆ ಶಿಶಿರ್ ಶಾಸ್ತ್ರ. ಹೀಗಿದ್ದರೂ bigg boss kannada ಸ್ಪರ್ಧಿಯಾದ ಶಿಶಿರ್ ಶಾಸ್ತ್ರಿ ಅವರಿಗೆ ಅಂದುಕೊಂಡಿದ್ದು ಸಿಕ್ಕೇ ಬಿಟ್ಟಿದೆ. ಶಿಶಿರ್ ಶಾಸ್ತ್ರಿ ಆರಂಭದಲ್ಲಿ ಮಾಡಿದ ಸದ್ದು ಎಲ್ಲರಿಗೂ ಇಷ್ಟವಾಗಿತ್ತು. ಆದರೆ ಯಾಕೋ ಏನೋ ಶಿಶಿರ್ ಶಾಸ್ತ್ರಿ ಅವರು ಕಳೆದ ಕೆಲವು ದಿನಗಳಿಂದ ಡಲ್ ಆಗಿದ್ದರು. ಅಲ್ಲದೆ ತಮಗೆ ಆರೋಗ್ಯ ಸಮಸ್ಯೆ ಕಾಡುತ್ತಿತ್ತು ಎಂಬುದನ್ನು ಕೂಡ ಅವರು ಹೇಳಿಕೊಂಡರು. ಹೀಗೆ ಬಿಗ್ ಬಾಸ್ ಮನೆ ಬಿಟ್ಟು ಹೊರಗೆ ಬಂದ ಶಿಶಿರ್ ಶಾಸ್ತ್ರಿ ಅವರನ್ನು ನೆನಪು ಮಾಡಿಕೊಂಡು ಮನೆಯ ಮಂದಿ ಸಿಕ್ಕಾಪಟ್ಟೆ ಅತ್ತು ಕಣ್ಣೀರು ಹಾಕಿದ್ದಾರೆ. ಇಷ್ಟೆಲ್ಲ ನಡೆದರೂ bigg boss kannada ಸ್ಪರ್ಧಿಯಾದ ಶಿಶಿರ್ ಶಾಸ್ತ್ರಿ ಅವರಿಗೆ ಅವರು ಅಂದುಕೊಂಡಿದ್ದು ಮಾತ್ರ ಸಿಕ್ಕಿದೆ ಬಿಡಿ. ಒಂದು ಸಾವಿರ ಒಂಬೈನೂರ ತೊಂಬತ್ತೊಂದು ರ ಡಿಸೆಂಬರ್ ಹದಿನಾಲ್ಕರಂದು ಹುಟ್ಟಿದ್ದ. ಹೌದು, bigg boss kannada ಸ್ಪರ್ಧಿ ಶಿಶಿರ್ ಶಾಸ್ತ್ರಿ ತಾವು ಬರ್ಡೇ ತನಕ ಬಿಗ್ ಬಾಸ್ ಮನೆ ಒಳಗೆ ಇರಬೇಕು ಅಂತ ಬಯಕೆ ವ್ಯಕ್ತಪಡಿಸಿದ್ದರು. ಹೀಗೆ ಶಿಶಿರ್ ಶಾಸ್ತ್ರಿ ತಾವು ಅಂದುಕೊಂಡಿದ್ದ ರೀತಿಯಾಗಿದ್ದು ಒಂದು ಸಾವಿರ ಒಂಬೈನೂರ ತೊಂಬತ್ತೊಂದು ರ ಡಿಸೆಂಬರ್ ಹದಿನಾಲ್ಕರಂದು ಹುಟ್ಟಿದ್ದ ಶಿಶಿರ್ ಶಾಸ್ತ್ರಿ ಅವರು ತಮ್ಮ ಮೂವತ್ಮೂರನೇ ಹುಟ್ಟುಹಬ್ಬ ಆಚರಣೆಯನ್ನ ಬಿಗ್ ಬಾಸ್ ಮನೆಯಲ್ಲಿ ಮಾಡಿಕೊಂಡರು. ಈ ಮೂಲಕ ತಾವು ಅಂದುಕೊಂಡ ರೀತಿ ಹುಟ್ಟು ಹಬ್ಬದ ತನಕ ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಂಡು ಹುಟ್ಟು ಹಬ್ಬದ ದಿನವೇ ಹೊರಗೆ ಬಂದಿದ್ದಾರೆ. ಅದು ಹೇಗೆ ಅಂದ್ರೆ, ಬಿಗ್ ಬಾಸ್ ಕನ್ನಡದ ವಾರದ ಕತೆ ಕಿಚ್ಚನ್ ಜೊತೆ ಕಾರ್ಯಕ್ರಮ ಶೂಟಿಂಗ್ ಒಂದು ದಿನ ಮೊದಲೇ ನಡೆದು ಹೋಗಿರುತ್ತದೆ. ಅಂದ್ರೆ ಭಾನುವಾರ ಪ್ರಸಾರವಾಗುವ ಎಪಿಸೋಡ್ ಒಂದು ದಿನ ಮೊದಲೇ ಶೂಟ್ ಆಗಿರುತ್ತೆ ಎನ್ನಲಾಗಿದೆ. ಇದರ ಅರ್ಥ ಶನಿವಾರ ಅಂದ್ರೆ ಡಿಸೆಂಬರ್ ಹದಿನಾಲ್ಕರಂದೇ ಈ ಎಪಿಸೋಡ್ ಅರ್ಥಾತ್ ಶಿಶಿರ್ ಶಾಸ್ತ್ರಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಬಂದ ದಿನವೇ ಶೂಟ್ ಆಗಿದೆ. ಈ ಮೂಲಕ ಶಿಶಿರ್ ಶಾಸ್ತ್ರಿ ತಮ್ಮ ಹುಟ್ಟುಹಬ್ಬದ ದಿನವೇ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಂತೆ ಆಗಿದೆ.